ಇಲ್ಲಿ ಸೇರಿದಂತ ಯಾವತ್ತು ನನ್ನ ತಾಯಂದ್ರೆ, ಅಣ್ಣ ತಮ್ಮಂದ್ರೆ ಮತ್ತು ಮಾಧ್ಯಮದ ಸ್ನೇಹಿತರೆ, ತಾಯಿ ನನಗೆ ನೀವು ಕುಂತಿರೋದು ಬಹಳ ಸಂತೋಷ ಇದೆ. ಮೇಲೆ ಬಿಸಿಲು, ಕೆಳಗಡೆ ಬಿಸಿಲು, ಕೆಳಗಡೆಗಳು ಬಂಡೆ ಸುಡ್ತಾ ಇದಾವ. ಏನಪ್ಪಾ ಇವ್ರು ಹೆಂಗ ಹಚ್ಕೊಂಡ್ಬಿಟ್ಟಾರ ನಮ್ಮನ್ನ ಕರಿಸಿ ಅಂದ್ಕೊಂಡು ಏನ್ ಅನ್ಕೋಬೇಡ್ರಿ. ಜಲ್ದಿ ಮುಗಿಸ್ತೀನಿ ಅವ, ಜಲ್ದಿ ಐದು ನಿಮಿಷ ಒಳಗೆ ಮುಗಿಸ್ತೀನಿ. ಅವ ಎಲ್ಲರಿಗೂ ಸಿದ್ಧಾರ್ಥ್ ಸಿಂಗ್ ಅವ್ರು ಹೇಳಿದಂತ ಎಲ್ಲಾ ವಿಚಾರಗಳು ಅರ್ಥ ಮಾಡ್ಕೊಂಡಿರಲ್ಲವ. ಇಷ್ಟೇ ನರೇಂದ್ರ ಮೋದಿಜಿ ಸಾಹೇಬ್ರವರು ಇಪ್ಪತ್ತೊಂಬತ್ತನೇ ತಾರೀಕಿಗೆ ಬರ್ತಾ ಇದಾರವ, ಇಪ್ಪತ್ತೆಂಟನೇ ತಾರೀಕಿಗೆ. ಯಾವ ರೀತಿಯಲ್ಲಿ ನಾನು ಮತ್ತು ಸಿದ್ಧಾರ್ಥ್ ಸಿಂಗ್ ಅವರು ನಮ್ಮ ನಾಯಕರೆಲ್ಲರೂ ಕೂಡ ಬಿಜೆಪಿ ಕಮಲವನ್ನು ಗೆಲ್ಲಿಸ್ಬೇಕಂತ ತಮ್ಮ ಹತ್ರ ಏನು ಅರಿಕೆಯನ್ನು ಮಾಡ್ತಾ ಇದ್ವು, ಅದೇ ರೀತಿಯಲ್ಲಿ ನರೇಂದ್ರ ಮೋದಿಜಿಯವರು ಶ್ರೀರಾಮುಲುವರು ಗೆಲ್ಲಿಸ್ಬೇಕಂದ್ರೆ ಅರಿಕೆ ಮಾಡ್ಕೊಂಡ ಸಲ ತಮ್ಮ ಹತ್ರ ಬರ್ತಾ ಇದಾರೆ ತಾಯಿ. ನೀವೆಲ್ಲರೂ ಕೂಡ ಇಪ್ಪತ್ತೆಂಟನೇ ತಾರೀಕಿಗೆ ಸಾಯಂಕಾಲ ಬರ್ತಿರಲ್ಲವ, ಎಲ್ಲರ ಕೆಲ್ಸಗಳು ಬಿಟ್ಟು ಬರ್ಬೇಕು. ನಾವು ಕೂಡ ಕರೆಯಕ್ ನಿಮ್ಮನ್ನ ಬರ್ತೀವಿ ತಾಯಿ. ನಮ್ ಸಿದ್ಧಾರ್ಥ್ ಸಿಂಗ್ ನಮ್ಮ ಮಗ ಬರ್ತಾನ. ಹಂಗಾಗಿ ಇವತ್ತು ಸಿದ್ಧಾರ್ಥ್ ಸಿಂಗ್ ಅವರು ನಿಮ್ಮ ಒಡೆ ಹುಟ್ಟಿದ ಮಗ ಇದ್ದಂತೆ ಕಂದಮ್ಮ, ಆತ ಏನು ಗೊತ್ತಾಗಲ್ಲ ತಾಯಿ. ಫಸ್ಟ್ ಟೈಮ್ ರಾಜಕಾರಣಕ್ಕೆ ಬಂದಾನ. ಅವ್ರ ತಂದೆಯವರು ಇಚ್ಛೆಯಂತೆ, ಎಲ್ಲರ ಇಚ್ಛೆಯಂತೆ ರಾಜಕಾರಣಕ್ಕೆ ಬಂದಂತ ಟೈಮಲ್ಲಿ ಒಂದೊಂದ್ ಸಾರಿ ಯಾವ್ದೊಂದು ಪೊರಪಾಟ ಆಗ್ತಿರ್ತಾವ, ತಪ್ಪುಗಳು ಆಗ್ತಿರ್ತಾವ. ಅಂದ್ರೆ ಇವತ್ತು ಬಹಳಷ್ಟು ಮಂದಿ ತಾಯಿ ಅಂದ್ರೆ ನಾನು ಇವತ್ತು ಬೆಳಿಗ್ಗೆಯಿಂದ ಒಂದು ಹತ್ತು ಕಾರ್ಯಕ್ರಮ ಮಾಡಿ ಅಂತ ತಾಯಿ, ಅದ್ರಲ್ಲಿ ಎಲ್ಲ ಕೂಡ ನಮ್ಮನ್ನ ನೋಡ್ತಾ ಇಲ್ಲ. ಸಿದ್ಧಾರ್ಥ್ ಸಿಂಗಪ್ಪ ಮೊನ್ನೆ ನಿಂತಿದ್ದ ಸೋತೋಗ್ಬಿಟ್ಟ, ಮೊನ್ನೆ ನಿಂತಿದ್ದ ಸೋತ್ ನಾವು ಪಡ್ತಾ ಇರ್ತಾಯಿ. ಯಾಕಂದ್ರೆ ಇವತ್ತು ಇಷ್ಟೊಂದು ಅಭಿವೃದ್ಧಿ ಕೆಲಸಗಳಾಗಿದಾವ ಅಂದ್ರೆಗಿನ ಅವ್ರ ತಂದೆಯವರಾದಂತ ಆನಂದ್ ಸಿಂಗ್ ಅವರು, ಆನಂದ್ ಸಿಂಗ್ ಅವ್ರ ಮಾರ್ಗದಲ್ಲಿ ಇವತ್ತು ಸಿದ್ಧಾರ್ಥ್ ಸಿಂಗ್ ಅವರು ಕೂಡ ನಡೀತಾ ಇದ್ದಾರೆ. ಒಳ್ಳೆ ವ್ಯಕ್ತಿ, ಬಡವರ ಪರವಾಗಿ ಕಳಕಳಿದ್ದಂತ ವ್ಯಕ್ತಿ. ಬಹಳಷ್ಟು ಮಂದಿ ದುಡ್ಡಿದ್ದಂತವ್ರು ಇರ್ತಾರ, ಬಡವರ ಪರವಾಗಿ ಅವ್ರಿಗೆ ಏನ್ ಕಳಕಳಿ ಇರಲ್ಲ ತಾಯಿ. ಸಿದ್ಧಾರ್ಥ್ ಸಿಂಗ್ ಅವ್ರಿಗೆ ನಾನು ಆನಂದ್ ಸಿಂಗ್ ಅವ್ರಿಗೆ ಹೇಳೋದು ಒಂದೇ, ಎಲ್ಲಿ ಬಡವರು ಇರ್ತಾರ ಅಲ್ಲಿ ದೇವರು ಇರ್ತಾರ. ಆ ದೇವರಿದ್ದ ಕಡೆ ನಾವ್ ಏನೇ ಮಾಡಿದ್ರು ಕೂಡ ದೇವ್ರಿಗೆ ಸಮರ್ಪಣೆ ಆಗುತ್ತೆ. ಹಂಗಾಗಿ ನಿಮ್ಮ ಸೇವೆನೇ ಅದು ದೇವರ ಸೇವೆ ತಾಯಿ. ಮುಂದಕ್ಕೂ ಕೂಡ ಇವತ್ತು ನಿಮ್ಮ ಸೇವೆ ಮಾಡಕ್ಕೆ ಅವಕಾಶವನ್ನು ಮಾಡಿ ಕೊಟ್ಲಿದ್ರು ಕೂಡ ನಿಮ್ಮ ಸೇವೆ ಸದಾಕಾಲ ಮಾಡ್ತಾನೆ ಬರ್ತಾನ ತಾಯಿ. ಯಾಕಂದ್ರೆ ಇವತ್ತು ನಿಮ್ಮೆಲ್ಲರ ಆಶೀರ್ವಾದದಿಂದ ನರೇಂದ್ರ ಮೋದಿಜಿಯವರು ನಾಲ್ಕು ನೂರು ಸ್ಥಾನಗಳನ್ನು ಗೆಲ್ಲಿತಾ ಇದಾರೆ ತಾಯಿ. ಯಾವ್ದೇ ಟಿವಿ ಚಾನಲ್ ಆನ್ ಮಾಡ್ರಿ, ಯಾರು ಗೆಲ್ಲಿತೀರ ಅಂತಾರ, ಮೋದಿ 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 ಅಂತಾರ. ಹಂಗಾಗಿ ಯಾರು ಕೂಡ ಕಾಂಗ್ರೆಸ್ ಗೆಲ್ತದಂತ ಯಾರು ಹೇಳ್ತಾ ಇಲ್ಲ. ಎಲ್ಲ ರಾಹುಲ್ ಗಾಂಧಿ ಅವರು ಪ್ರಧಾನಮಂತ್ರಿಗಳು ಆಗ್ತಾರಂತ ಹೇಳ್ತಾ ಇದಾರೇನು? ಯಾರು ಕೂಡ ಹೇಳಲ್ಲ ತಾಯಿ. ಪಾಪ ಅವು ಏನಾಗಿದೆ, ಕಾಂಗ್ರೆಸ್ ಪರಿಸ್ಥಿತಿ ಹಂಗಾಗಿದೆ ತಾಯಿ. ಯಾಕಂದ್ರೆ ಅರವತ್ತು ವರ್ಷ, ಎಪ್ಪತ್ತು ವರ್ಷಗಳ, ಎಪ್ಪತ್ತೈದು ವರ್ಷಗಳಾಗಿದೆ ನಮ್ಮ ದೇಶಕ್ಕೆ ಸ್ವತಂತ್ರದ ಬಂದು. ಆದ್ರೆ ಅರವತ್ತು ವರ್ಷಗಳ ಕಾಲ ಅವರೇ ಆಳಿದಾರೆ ತಾಯಿ. ಇವತ್ತು ಬಡತನ ಬಗ್ಗೆ ಯಾರು ಕೂಡ ಯೋಚನೆ ಮಾಡ್ಲಿಲ್ಲ. ಬಡತನದಲ್ಲಿದ್ದಂತ ತಾಯಿ ಅಂದ್ರೆ ಹೆಂಗಿದಾರೆ ಅಂತ ಯೋಚನೆ ಮಾಡಿಲ್ಲ.
ನಿಮ್ ತ್ರಾಸ್ ಮಾಡಬಾರ್ದು ಅಂತ ಮುಗಿಸಿದ್ದು. ಒಳ್ಳೇದಾಗಿರುತ್ತೆ. ಎಲ್ಲರೂ ಬಿಜೆಪಿ ಓಟ್ ಹಾಕ್ತಿರಲ್ವ? ಅವ ಒಂದು ಸಲ ಕೈ ಎತ್ತಿರಿ, ಎಲ್ಲರೂ ಬಿಜೆಪಿ ಓಟ್ ಹಾಕ್ತಾರೆ. ಎಲ್ಲರೂ ಹಾಕ್ಬೇಕ. ಏ, ನೀವೆಲ್ಲ ಹಾಕಿದ್ರೆ ಗ್ಯಾರಂಟಿ ನೂರಕ್ಕೆ ನೂರು ಪರ್ಸೆಂಟ್ ಗೆಲ್ಲಿತೀನಿ ತಾಯಿ. ನೀವ್ ಹೆಣ್ಮಕ್ಳು ಹಾಕ್ಬೇಕು, ಗಂಡ್ಮಕ್ಳು ರೆಡಿ ಇದಾರ ಅವ್ರ ಹಾಕಕ್ಕ. ಹೆಣ್ಮಕ್ಳು ಮನಸ್ಸು ಮಾಡಿದ್ರೆ ಗ್ಯಾರಂಟಿ ಗೆಲ್ಲಿತಿ ತಾಯಿ. ನೀವೇನಾದ್ರೂ ಸ್ವಲ್ಪ ಹಂಗ ಹಂಗ ಆದ್ರೆ ನಮ್ಮ ನಮ್ದು ಕೂಡ ಹಂಗ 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 ಆಗ್ತದೆ ತಾಯಿ. ಯಾ ಹಂಗಂಗ ಆಗಕ್ ಬಿಡಲ್ಲವ. ಇದರ ಪಕ್ಕ ಅಲ್ಲ ಬಿಜೆಪಿ ಅಬ್ಬ ಬಿಜೆಪಿ ಬಿಜೆಪಿ ನರೇಂದ್ರ ಮೋದಿಜಿ ಅವ್ರಿಗೆ, ನರೇಂದ್ರ ಮೋದಿಜಿ ಅವ್ರಿಗೆ.